ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ನೀವು ಫೋಟೋ ನೋಡ್ತಾ ಇದ್ದೀರಲ್ಲ, ಇವರ ಹೆಸರು ಪಿಎಸ್ಐ ಅನ್ನಪೂರ್ಣ. ಇವತ್ತು ಇವರಿಗೆ ಇಡೀ ದೇಶವೇ ಎದ್ದು ನಿಂತು ಚಪ್ಪಾಳೆಯನ್ನು ತಟ್ತಾ ಇದೆ. ಇಡೀ ಮನುಕುಲವೇ ಇವತ್ತು ಇವರಿಗೆ ಸೆಲ್ಯೂಟ್ ಹೊಡಿತಾ ಇದೆ. ಅಂತಹ ಕೆಲಸವನ್ನು ಪಿಎಸ್ಐ ಅನ್ನಪೂರ್ಣ ಅವರು ಮಾಡಿದ್ದಾರೆ. ಐದು ವರ್ಷದ ಮಗುವಿನ ಮೇಲೆ ಮೃಗೀಯ ತರಹ ಎರಗಿದ ಒಬ್ಬ ಕಾಮಾಂಧನಿಗೆ ಇವರು ಯಮಲೋಕದ ದಾರಿ ತೋರಿಸಿದ್ದಾರೆ. ಹಾಗಾದರೆ ಗೆಳೆಯರೆ, ಹುಬ್ಬಳ್ಳಿಯಲ್ಲಿ ಎನ್ಕೌಂಟರ್ ಮಾಡಿದಂತಹ ಪಿಎಸ್ಐ ಅನ್ನಪೂರ್ಣ ಅವರ ಈ ಒಂದು ಕಾರ್ಯಾಚರಣೆ ಯಾವ ತರಹ ಇತ್ತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆ ಅಕ್ಷರಶಃ ಹುಬ್ಬಳ್ಳಿ ಹತ್ತಿ ಉರಿದಿತ್ತು. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನುವಂತಹ ಯಾವ ಧರ್ಮದ ಭೇದವೂ ಇರಲಿಲ್ಲ, ಯಾವ ಜಾತಿಯ ಭೇದವೂ ಇರಲಿಲ್ಲ. ಅಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದರು. ಒಗ್ಗಟ್ಟಾಗಿ ಈ ಕಾಮಾಂಧನಿಗೆ ನಮ್ಮ ಮುಂದೆಯೇ ಶಿಕ್ಷೆ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ರು. ಗೆಳೆಯರೆ, ಹುಬ್ಬಳ್ಳಿಯಲ್ಲಿ ಕೊಪ್ಪಳ ಮೂಲದ ದಂಪತಿಗಳು ವಾಸವಾಗಿದ್ದರು. ಅವರಿಗೆ ಐದು ವರ್ಷದ ಪುಟಾಣಿ ಕಂದಮ್ಮ, ಮುದ್ದಾದ ಕಂದಮ್ಮ ಇತ್ತು. ಕೊಪ್ಪಳದಿಂದ ಹುಬ್ಬಳ್ಳಿಗೆ ಬಂದು ತಂದೆ ಇಲ್ಲಿ ಪೇಂಟಿಂಗ್ ಕೆಲಸವನ್ನ ಮಾಡ್ತಾ ಇದ್ರು. ತಾಯಿ ಅವರಿವರ ಮನೆಯ ಮುಸುರೆ ಕೆಲಸವನ್ನ ಮಾಡ್ತಾ ಇದ್ರು, ಮನೆಗೆಲಸವನ್ನ ಮಾಡ್ತಾ ಇದ್ರು. ಬಂದ ಅಲ್ಪ ಹಣದಲ್ಲಿಯೇ ತನ್ನ ಮಗಳನ್ನ ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತ ಬಹಳ ಕಷ್ಟಪಡ್ತಾ ಇದ್ರು. ಆ ಮುದ್ದಾದ ಮಗು ಕೂಡ ಅಷ್ಟೇ ಚೂಟಿಯಾಗಿತ್ತು. ಮಗುವಿನ ಲಾಲನೆ ಪೋಲ ಪಾಲನೆಯಲ್ಲಿ ಪೋಷಕರು ಬಹಳ ಅಂದರೆ ಬಹಳ ಮುದ್ದಾಗಿ ಆ ಮಗುವನ್ನು ಸಾಕಿದ್ರು. ಅದರ ಜೊತೆಗೆ ಮಗುವಿನ ಬಂಗಾರದಂತಹ ಒಂದು ಮುಂದಿನ ಭವಿಷ್ಯಕ್ಕಾಗಿ ಅವರು ಕಷ್ಟವನ್ನು ಪಡ್ತಾ ಇದ್ರು. ಆದರೆ ಗೆಳೆಯರೆ, ಈ ಕಾಮಾಂಧ ಅವರೆಲ್ಲರ ಆ ಒಂದು ಆಸೆಗೆ ತಣ್ಣೀರು ಎರಚಿಬಿಟ್ಟಿದ್ದ. ಆಗಿದ್ದು ಇಷ್ಟು ಗೆಳೆಯರೆ, ಈ ಒಂದು ಪುಟ್ಟ ಕಂದಮ್ಮಳ ತಂದೆ ಇದ್ದಾರಲ್ಲ, ಅವರು ಪೇಂಟ್ ಕೆಲಸಕ್ಕೆ ಅಂತ ಹೋಗಿದ್ರು. ತಾಯಿ ಆ ಮಗುವಿನ ಜೊತೆ ಜೊತೆಗೆ ಮನೆ ಕೆಲಸಕ್ಕೆ ಹೋಗಿದ್ರು. ತಾಯಿ ಒಳಗಡೆ ಮನೆಯ ಕೆಲಸವನ್ನ ಮಾಡ್ತಾ ಇದ್ರು ವಿಜಯನಗರ ಬಡಾವಣೆಯಲ್ಲಿ. ಮಗು ಆ ಮನೆಯ ಮುಂದೆ ಆಟ ಆಡ್ತಾ ಇತ್ತು. ಆ ಮಗುವಿಗೆ ಚಾಕ್ಲೇಟ್ ಆಸೆಯನ್ನ ತೋರಿಸಿದ್ದ ಈ ಕೀಚಕ. ಚಾಕ್ಲೇಟ್ ಆಸೆಗೆ ಮಗು ಆತನ ಹಿಂದೆ ಹೋಯ್ತು. ಮಗು ಆತನ ಹಿಂದೆ ಹೋಗ್ತಾ ಇದ್ದ ಹಾಗೆ ಆ ಮಗುವನ್ನ ಎತ್ತಿಕೊಂಡು ಓಡೋದಕ್ಕೆ ಶುರು ಮಾಡ್ತಾನೆ. ಎತ್ತಿಕೊಂಡು ಓಡಿ ಹೋಗಿ ಅಲ್ಲಿ ಪಾಳು ಬಿದ್ದಂತಹ ಒಂದು ಕಟ್ಟಡದ ಬಳಿ ಹೋಗ್ತಾನೆ. ಕಟ್ಟಡದ ಬಳಿ ಹೋಗಿ ಪುಟ್ಟ ಮಗು ಅನ್ನೋದನ್ನು ನೋಡದ ಈ ಕಾಮಾಂಧ ಆಕೆಯ ಮೇಲೆ ಎರಗೋಕೆ ಶುರು ಮಾಡ್ತಾನೆ. ಮಗು ಜೋರಾಗಿ ಅಳೋದಕ್ಕೆ ಶುರು ಮಾಡುತ್ತೆ. ಮಗುವಿನ ಕಿರುಚಾಟ ಕೇಳಿದಂತಹ ಸ್ಥಳೀಯರು ಅಲ್ಲಿ ಧಾವಿಸಿ ಬರ್ತಾರೆ. ಸ್ಥಳೀಯರು ಬರ್ತಾ ಇರೋದನ್ನ ಗಮನಿಸಿದಂತಹ ಈ ವ್ಯಕ್ತಿ ಆ ಪುಟ್ಟ ಕಂದಮ್ಮಳ ಕುತ್ತಿಗೆಯನ್ನ ಹಿಸುಕಿ ಬಿಡ್ತಾನೆ. ಈ ಕಾಮಾಂಧನ, ಈ ಕೀಚಕನ ಕೈಗೆ ಸಿಕ್ಕಂತಹ ಆ ಪುಟ್ಟ ಕಂದಮ್ಮ ಅಲ್ಲಿಗೆ ಒದ್ದಾಡಿ ನರಳಾಡಿ ಪ್ರಾಣವನ್ನ ಬಿಟ್ಟು ಬಿಡ್ತು. ಆನಂತರ ತಾಯಿ ಬಂದು ಮಗುವನ್ನ ಹುಡುಕ್ತಾರೆ, ಅಕ್ಕಪಕ್ಕದ ಮನೆಯಲ್ಲಿ ಹುಡುಕ್ತಾರೆ, ಎಲ್ಲಿಯೂ ಕೂಡ ಮಗು ಸಿಗೋದಿಲ್ಲ. ಆಮೇಲೆ ಏರಿಯಾ ಜನರೆಲ್ಲರೂ ಕೂಡ ಒಟ್ಟಾಗಿ ಹೋಗಿ ಆ ಪಾಳು ಬಿದ್ದ ಒಂದು ಮನೆಯ ಹತ್ರ ಹೋಗ್ತಾರೆ. ಅಲ್ಲಿ ನೋಡಿದಾಗ ಪಾಪ ಐದು ವರ್ಷದ ಕಂದಮ್ಮ ಈ ಕಾಮುಕನ ಅಟ್ಟಹಾಸಕ್ಕೆ ನಲುಗಿ ತನ್ನ ಪ್ರಾಣವನ್ನ ಬಿಟ್ಟಿತ್ತು. ಇದರಿಂದ ಹುಬ್ಬಳ್ಳಿಯ ಜನ ರೊಚ್ಚಿಗೆದ್ದಿದ್ರು ಗೆಳೆಯರೆ. ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಈ ರೀತಿಯಾಗಿ ಬರ್ಬರವಾಗಿ ಹತ್ಯೆಯಾದವನನ್ನ ಬಂಧಿಸಲೇಬೇಕು ಅಂತ ಅಶೋಕನಗರ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಗೆ ಇಳಿದುಬಿಟ್ರು. ಪ್ರತಿಭಟನೆಗೆ ಕಾವು ಹೆಚ್ಚಾಗ್ತಾ ಇದ್ದ ಹಾಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆದಂತಹ N Shashikumar ಅವರು ಅವರೇ ಸ್ಥಳಕ್ಕೆ ಬರ್ತಾರೆ, ಸ್ಥಳೀಯರ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಜನರು ಕೇಳೋದಕ್ಕೆ ರೆಡಿ ಇರಲಿಲ್ಲ. ಅವನನ್ನು ಹಿಡಿದು ನಮಗೆ ಒಪ್ಪಿಸಿ ಅನ್ನುವಂತಹ ಒಂದೇ ಕೂಗು ಅವರದ್ದಾಗಿತ್ತು. ಅಲ್ಲಿ ಹಿಂದೂಗಳು ಇದ್ದರು, ಮುಸಲ್ಮಾನರು ಇದ್ದರು, ಕ್ರಿಶ್ಚಿಯನ್ರಿದ್ದರು, ಎಲ್ಲ ಜಾತಿಯವರು ಒಗ್ಗಟ್ಟಾಗಿ ಆ ಮಗುವಿನ ಪ್ರಾಣವನ್ನು ತೆಗೆದಂತಹ ರಾಕ್ಷಸನನ್ನು ನಮ್ಮ ಕೈಗೆ ಒಪ್ಪಿಸಿ ಅಥವಾ ನೀವೇ ಆತನನ್ನು ಎನ್ಕೌಂಟರ್ ಮಾಡಿ ಬಿಸಾಕಿ ಅನ್ನುವಂತಹ ಬೇಡಿಕೆಯನ್ನು ಇಡೋದಕ್ಕೆ ಶುರು ಮಾಡಿದ್ರು. ತಕ್ಷಣವೇ ಕಾರ್ಯಪ್ರವೃತ್ತರಾದಂತಹ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಐದು ತಂಡವನ್ನು ಮಾಡ್ತಾರೆ. ಐದು ತಂಡವನ್ನು ಮಾಡಿ ಆರೋಪಿಯನ್ನ ಬಲೆಗೆ ಬೀಳಿಸೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ತಾರೆ. ಆ ನಂತರದಲ್ಲಿ ಗೊತ್ತಾಗತ್ತೆ ಈ ಆರೋಪಿ ಹುಬ್ಬಳ್ಳಿಯ ತಾರಿಹಾಳ್ ಬಳಿಯ ಒಂದು ಬ್ರಿಡ್ಜ್ ಒಂದರಲ್ಲಿ ಇವನು ಅಡಗಿ ಕುಳಿತಿದ್ದಾನೆ ಅಂತ. ಆ ಮಾಹಿತಿಯನ್ನು ಆಧರಿಸಿ ಇವನನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಬರ್ತಾರೆ. ಅರೆಸ್ಟ್ ಮಾಡಿ ಕರೆದುಕೊಂಡು ಬಂದಾಗಲೂ ಕೂಡ ಜನರ ಕೂಗು ಒಂದೇ ಆಗಿತ್ತು, ನೀವು ಅವನನ್ನು ಅರೆಸ್ಟ್ ಮಾಡಿ ಆನಂತರ ನಮ್ಮ ತೆರಿಗೆ ದುಡ್ಡಲ್ಲಿ ಅವನಿಗೆ ಬಿಟ್ಟಿ ಊಟ ಹಾಕಿ ಪೊಲೀಸ್ನ ಪೊಲೀಸ್ನವ್ರಿಗೇನು ತೆ ನಮ್ಮ ತೆರಿಗೆ ದುಡ್ಡಿನಲ್ಲಿ ಪೆಟ್ರೋಲ್ನಲ್ಲಿ ಅವನನ್ನು ಡೈಲಿ ಸ್ಟೇಷನ್ನಿಂದ ಕೋರ್ಟ್ಗೆ, ಕೋರ್ಟ್ನಿಂದ ಸ್ಟೇಷನ್ಗೆ ನಮ್ಮ ತೆರಿಗೆ ದುಡ್ಡನ್ನು ನೀವು ಪೋಲ್ ಮಾಡಬೇಡಿ, ಆತನನ್ನು ನಮಗೊಪ್ಪಿಸಿ ಅಂತ ಒಂದು ಕೂಗು ಶುರುವಾಯಿತು. ಆ ಮಗುವಿನ ಆ ಪಾರ್ಥಿವ ಶರೀರವನ್ನು ಅಲ್ಲಿಯೇ ಇಟ್ಕೊಂಡು ಕೂಗು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗುವ ಹೊತ್ತಿಗೆ ಅಲ್ಲಿ ಸಂಜೆಯಾಗಿತ್ತು. ಸಂಜೆಯಾದ ನಂತರ ಹುಬ್ಬಳ್ಳಿಯ ಪ್ರತಿಯೊಬ್ಬ ಜನರು ಕೂಡ ಆ ಒಂದು ಪ್ರತಿಭಟನೆಗೆ ಸಾಥ್ ಕೊಟ್ಟರು. ಬಸ್ಗಳು ಕೂಡ ಅಲ್ಲಿ ಮೂವ್ ಆಗಲಿಲ್ಲ, ಜನರು ಕೂಡ ಸಹಕರಿಸತೊಡಗಿದ್ರು. ಆ ನಂತರದಲ್ಲಿ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮೆಡಿಕಲ್ ಚೆಕಪ್ಪನ್ನು ಮಾಡಿಸಿ ಸ್ಥಳ ಮಹಜರುಗೆ ಪೊಲೀಸ್ನವರು ಕರೆದುಕೊಂಡು ಬರ್ತಾರೆ. ಸ್ಥಳ ಮಹಜರಿಗೆ ಪೊಲೀಸ್ನವರು ಕರೆದುಕೊಂಡು ಬಂದಾಗ ಈತ ತಪ್ಪಿಸಿಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾನೆ. ಅಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಪೊಲೀಸರ ಮೇಲೆ ಎಸೆಯೋಕೆ ಶುರು ಮಾಡ್ತಾನೆ. ಆ ನಂತರದಲ್ಲಿ ಪೊಲೀಸರ ವಾಹನಕ್ಕೂ ಕೂಡ ಕಲ್ಲನ್ನು ಎಸಿತಾನೆ. ಇವನ ಅಟ್ಟಹಾಸಕ್ಕೆ ಇಬ್ಬರು ಪೊಲೀಸರಿಗೆ ಗಂಭೀರವಾದಂತಹ ಗಾಯಗಳು ಕೂಡ ಆಗುತ್ತೆ. ಆನಂತರ ಪಿ ಎಸ್ ಐ ಅನ್ನಪೂರ್ಣ ಅವರು ಎರಡು ಸುತ್ತು ಗಾಳಿಯಲ್ಲಿ ಗುಂಡನ್ನು ಹಾರಿಸ್ತಾರೆ. ಎರಡು ಸುತ್ತು ಗಾಳಿಯಲ್ಲಿ ಗುಂಡನ್ನು ಹಾರಿಸಿ ಅವನಿಗೆ ಓಡಬೇಡ ಅಂತ ಹೇಳ್ತಾರೆ. ಆದರೂ ಆತ ಕೇಳೋದಿಲ್ಲ. ಆನಂತರ ಕಾಲಿಗೆ ಒಂದು ಗುಂಡನ್ನು ಹಾರಿಸ್ತಾರೆ. ಆದರೂ ಕೂಡ ಆ ನೋವಿನ ನಡುವೆಯೂ ಆ ರಾಕ್ಷಸ ಓಡೋದಕ್ಕೆ ಶುರು ಮಾಡ್ತಾನೆ. ಪಿ ಎಸ್ ಐ ಅನ್ನಪೂರ್ಣ ಅವರು ನೇರವಾಗಿ ಅವನ ಎದೆಗೆ ತಮ್ಮ ಬಂದೂಕಿನಿಂದ ಗುಂಡನ್ನು ನುಗ್ಗಿಸಿ ಬಿಡ್ತಾರೆ. ಆನಂತರ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸೋದಕ್ಕೆ ಅಂತ ನೋಡ್ತಾರೆ. ಅಷ್ಟರಲ್ಲಾಗಲೇ ಈ ಕೀಚಕನ ಪ್ರಾಣ ಹಾರಿ ಹೋಗಿತ್ತು. ಇದು ನಿಜಕ್ಕೂ ಕೂಡ ಆ ವ್ಯಕ್ತಿ ಸತ್ತು ಹೋದ, ಎನ್ಕೌಂಟರ್ ಮಾಡಿದ್ರು ಅಂತ ಗೊತ್ತಾದ ತಕ್ಷಣ ಅಲ್ಲಿದ್ದಂತಹ ಹುಬ್ಬಳ್ಳಿ ಜನತೆ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ಯಾಕೆಂದರೆ ಗೆಳೆಯರೆ, ಇಂತಹ ಪ್ರಕರಣದಲ್ಲಿ ಇಂತಹ ಕಾಮಾಂಧರಿಗೆ ಇದೇ ರೀತಿಯಾಗಿರುವಂತಹ ಶಿಕ್ಷೆ ಆಗಬೇಕು. ಯಾಕೆಂದರೆ ಇವನಿಗೆ ಇವನಿಗೆ ಆದಂತಹ ಈ ಶಿಕ್ಷೆಯನ್ನು ನೋಡಿ ಮುಂದೆ ನಾವು ಕೂಡ ಇಂತಹ ಕೆಲಸವನ್ನು ಮಾಡಬಾರ್ದು ಅಂತ ಹಲವು ಕಾಮಾಂಧರಿಗೆ ಭಯ ಹುಟ್ಟಿಸುತ್ತೆ. ಇಲ್ಲಾಂದರೆ ಏನಾಗತ್ತೆ ಆಗಲಿ ಮಾಡ್ತೀವಿ, ನಮ್ಮನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ, ಆ ನಂತರದಲ್ಲಿ ಕೋರ್ಟು ಕೇಸು ಇದೆಲ್ಲವೂ ಕೂಡ ಆಗ್ತಾ ಆ ವ್ಯಕ್ತಿ ಒಂದು ಹತ್ತು ವರ್ಷ ಆರಾಮಾಗಿ ಅಲ್ಲಿ ಪೊಲೀಸರು ಅವನಿಗೆ ಜೈಲಲ್ಲಿ ಊಟ ಹಾಕ್ತಾ ಇರ್ತಾರೆ, ಊಟ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿ ಇರ್ತಾನೆ. ಆದರೆ ಇಲ್ಲಿ ಪ್ರಾಣವನ್ನು ಕಳೆದುಕೊಂಡಂತಹ ಹೆಣ್ಣು ಮಕ್ಕಳು, ಪ್ರಾಣವನ್ನು ಕಳೆದುಕೊಂಡಂತಹ ಹೆಣ್ಣು ಮಕ್ಕಳ ತಂದೆ ತಾಯಿಯರ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಆ ಪಾಪಿಗಳಿಗೆ ಅರ್ಥವೇ ಆಗೋದಿಲ್ಲ. ಇಂತಹ ಪ್ರಕರಣದಲ್ಲಿ ಅವರಿಗೆ ಅಲ್ಲಿಯೇ ಸಾರ್ವಜನಿಕರ ಮುಂದೆಯೇ ಎನ್ಕೌಂಟರ್ ಮಾಡಿದ್ರೇ ಬುದ್ಧಿ ಬರೋದು ಗೆಳೆಯರೆ. ಇಲ್ಲಾಂದರೆ ಈ ತರಹದ ಪ್ರಕರಣಗಳು ಹೆಚ್ಚಾಗುತ್ತಲೇ ಹೋಗುತ್ತೆ ಗೆಳೆಯರೆ. ಈ ಒಂದು ಪ್ರಕರಣ ಬಹಳ ಅಂದರೆ ಬಹಳ ಬೇಜಾರಾಯಿತು. ಯಾಕೆ ಅಂದರೆ ಐದು ವರ್ಷದ ಪುಟ್ಟ ಮಗುರಿ, ಆ ಪುಟ್ಟ ಮಗು ಇವರಿಗೆ ಅದೇನು ಟೆಂಪ್ಟ್ ಮಾಡಿತ್ತು ಅಂತ ಆ ಮಗುನ ಇವನು ಹಿಡಿದುಕೊಂಡು ಈ ರೀತಿಯಾಗಿ ಮಾಡೋದಕ್ಕೆ ಹೋಗಿದ್ದ. ಆ ನಂತರದಲ್ಲಿ ಗೊತ್ತಾಗುತ್ತೆ ಆ ವ್ಯಕ್ತಿ ಡ್ರಗ್ಸ್ ಸೇವನೆ ಮಾಡಿದ್ದ. ಗೆಳೆಯರೆ, ಕರ್ನಾಟಕದಲ್ಲಿ ಈ ಉತ್ತರ ಭಾರತದಿಂದ ಬರುವಂತಹ ಕೂಲಿ ಕಾರ್ಮಿಕರ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಹುಬ್ಬಳ್ಳಿ, ಧಾರವಾಡ, ಹೀಗೆ ಪ್ರತಿಯೊಂದು ನಗರದಲ್ಲಿಯೂ ಕೂಡ ಇಂತಹ ಕೆಲವು ಕಾಮುಕ ಕ್ರಿಮಿಗಳಿದ್ದಾರೆ. ಅವರನ್ನು ಆದಷ್ಟು ಬೇಗ ಹುಡುಕಿ ಅವರನ್ನು ನಮ್ಮ ರಾಜ್ಯದಿಂದ ಓಡಿಸಲೇಬೇಕು. ಅಪರಾಧ ಪ್ರಕರಣಗಳಲ್ಲಿ ಜಾಸ್ತಿಯಾಗಿ ಭಾಗಿಯಾಗ್ತಾ ಇರುವವರು ಇವರೇ. ಯಾರಾದರೂ ಉತ್ತರ ಭಾರತೀಯರು ಕರ್ನಾಟಕದಲ್ಲಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾದರೆ ಅದು ಯಾವುದೋ ಒಂದು ಅಪರಾಧ ಆಗಿರ್ಬೋದು, ಸಣ್ಣ ಅಪರಾಧವೇ ಆಗಿರ್ಬೋದು, ಅವರನ್ನು ತಕ್ಷಣವೇ ಗಡಿಪಾರು ಮಾಡಬೇಕು. ಇಲ್ಲ ಅಂದರೆ ಸಣ್ಣ ಅಪರಾಧ ಅಂತ ಮತ್ತೆ ಅವರನ್ನು ನಾವು ಒಳಗಡೆ ಬಿಟ್ಕೊಂಡ್ರೆ ಇಂತಹ ದೊಡ್ಡ ಅಪರಾಧಕ್ಕೂ ಅವರು ಕಾರಣರಾಗ್ತಾರೆ ಮತ್ತು ಇಂತಹ ಪ್ರಕರಣಕ್ಕೂ ಕೂಡ ಅವರು ಕಾರಣರಾಗ್ತಾರೆ ಗೆಳೆಯರೆ. ಇವತ್ತು ಪಾಪ ಆ ಮಗುವಿನ ತಂದೆ ತಾಯಿ ಪರಿಸ್ಥಿತಿ ನೋಡೋದಕ್ಕಾಗೋದಿಲ್ಲ. ಆ ಮಗು ಆ ಈ ಪಾಪಿ ಅಂತೂ ಸತ್ತು ಹೋದ ಬಿಡಿ, ಇವನ್ ಏನಾದರೂ ಆಗಲಿ ಪಾಪ ಆ ಮಗುವಿನ ಜೀವವನ್ನು ವಾಪಸ್ಸಂತೂ ನಾವು ಕೊಡೋದಕ್ಕಾಗೋದಿಲ್ಲ ಗೆಳೆಯರೆ. ನಿಜಕ್ಕೂ ಈ ಪ್ರಕರಣದಲ್ಲಿ ಬಹಳ ಬೇಜಾರಾಗ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಕೊನೆಯದಾಗಿ ಅವನನ್ನು ಎನ್ಕೌಂಟರ್ ಮಾಡಿದಂತಹ ಪಿ ಎಸ್ ಐ ಅನ್ನಪೂರ್ಣ ಅವರಿಗೆ ನಮ್ಮ ಕಡೆಯಿಂದಲೂ ಒಂದು ಬಿಗ್ ಸೆಲ್ಯೂಟ್ ಅಂತ ಹೇಳ್ತಾ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.